ಯೋಗ ಫಲ Kumba Rashi ಗೆ ಬರೋದ್ರಿಂದ ಹಣಕಾಸಿನ ಗಳಿಕೆ ಈಗ ಚೆನ್ನಾಗಿರುತ್ತೆ. 7.5 ನಿಮಗೆ ಗೊತ್ತಾಗೋದೇ ಇಲ್ಲ ಈ ಒಂದೆರಡು ವರ್ಷ ನಿಮಗೆ. ಇದು ವರ್ಷ ಕಷ್ಟಪಟ್ಟಂಥ ಕಷ್ಟಗಳು ಅನೇಕ ಅನೇಕ ಇರುತ್ತೆ. ಆದರೆ ಈ ಶ್ರಾವಣ ಮಾಸದಲ್ಲಿಂದ ಆರಂಭವಾಗುವಂಥ ಒಂದು ರೀತಿಯಾದಂಥ ಪಾಸಿಟಿವ್ ಎನರ್ಜಿ, ಒಂದು ರೀತಿಯಾಗುವಂಥ ಲಾಭದ ದಿನಗಳು ನಿಮಗೆ ಉತ್ತಮವಾದಂಥ ಫಲಗಳನ್ನು ಕೊಡ್ತಾ ಹೋಗ್ತಿರ್ತಾರೆ. ವ್ಯವಹಾರದಲ್ಲಿ ಪ್ರಗತಿ ಕಾಣುತ್ತೆ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ ಬರುತ್ತೆ. ನಿಮ್ಮ ಬುದ್ಧಿಶಕ್ತಿ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ್ದು ಕೆಟ್ಟದು ಯಾವ್ದು ಒಳ್ಳೇದು, ಒಳ್ಳೆ ಒಳ್ಳೆ ಆಲೋಚನೆಗಳನ್ನು ಮಾಡಕ್ಕೆ ಬಿಡುತ್ತೆ.
ಆಧ್ಯಾತ್ಮಿಕವಾದ
ಅದನ್ನಾದಂಥ ವಿಚಾರಗಳನ್ನು ತಿಳ್ಕೊಳ್ತಾನೆ, ಒಳ್ಳೊಳ್ಳೆ ಸ್ನೇಹಿತರ ಸಂಬಂಧಗಳನ್ನು ಮಾಡ್ತಾನೆ. ಎಲ್ಲವೂ ಅನುಕೂಲವಾಗುವಂಥ ವಾತಾವರಣಗಳಾಗಿದ್ದು ಇದುವರೆಗೂ ನಷ್ಟವನ್ನು ಏನು ಪಟ್ಟು ಆ ನಷ್ಟವೆಲ್ಲ ಲಾಭಕ್ಕೆ ತಿರುಗುವಂಥ ಶುಭ ದಿನಗಳು ಈಗ Kumba Rashi ಗೆ August ತಿಂಗಳಿಂದ ಬರುತ್ತೆ. Kumba Rashi ಗೆ ಯೋಗ ಫಲ ಯಾರಿಂದ ಬರುತ್ತೆ?
ಶ್ರೀ ಗುರುಭ್ಯೋ ರಾಹು ಮತ್ತು
ನಮಃ ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ Kumba Rashi. Kumba Rashi ಯಲ್ಲಿ 7.5 ಇದೆ. 7.5 ನಿಮಗೆ ಕೇವಲ ಇನ್ನ 2 ವರ್ಷಗಳ ಕಾಲ ಅಷ್ಟೆ. 2 ವರ್ಷಗಳ ಕಾಲ ಕಳೆದ್ರೆ ನಿಮ್ಮನ್ನ ತಡೆಯುವಂಥ ವ್ಯಕ್ತಿಗಳು ಯಾರು ಇರೋದಿಲ್ಲ. ಆ ರೀತಿಯಾದಂಥ ಯೋಗ ಫಲ. ಈಗ ಆರಂಭದಲ್ಲಿ ನಿಮಗೆ ಈಗ August ತಿಂಗಳಲ್ಲಿ ಮಿತ್ರರ ಯೋಗ ಫಲ ತುಂಬ ಚೆನ್ನಾಗಿದೆ ನೋಡಿ. ಈ ರಾಹುಗ್ರಹ ಎಷ್ಟು ಕೆಟ್ಟದನ್ನು ಮಾಡ್ತಾನೋ ಅಷ್ಟೇ ಒಳಿತನ ಮಾಡೋದಿರುತ್ತೆ. ಈ ಶನಿ ಮತ್ತು ರಾಹು ಮಿತ್ರಗ್ರಹಗಳಾಗಿರ್ತಾರೆ. ಮಿತ್ರನ ಮನೆಗೆ ಬಂದಂತಹ ರಾಹು ಮಿತ್ರತ್ವವನ್ನೇ ಕೊಡ್ತಾನೆ, ಯೋಗ ಫಲವನ್ನೇ ತಂದು ಕೊಡ್ತಾನೆ. ನಮ್ಮ ಸ್ನೇಹಿತರಿಂದ ಅನುಕೂಲ ಆಯ್ತು, ಭಾಳ ಕಷ್ಟದಲ್ಲಿದ್ದೆ, ಒಂದಿಷ್ಟು ಏನೋ ಒಂದು ಒಂದು ಹೆಲ್ಪ್ ಮಾಡಿ ಅಂತಂದೆ, ಇಮ್ಮಿಡಿಯೇಟ್ಲಿ ನನಗೆ ಅವ್ರು ಹೆಲ್ಪ್ ಮಾಡಿದ್ರು, ಅದರಿಂದ ನಾನು ನನ್ನ ಸಮಸ್ಯೆಯಿಂದ ಬೇಗ ಹೊರಗಡೆ ಬಂದೆ ಅನ್ನುವಂತಹ ಒಂದು ಮಾತುಗಳು ಬರುತ್ತಲ್ಲ, ಅದು ರಾಹುವಿನಿಂದ ಬರುತ್ತೆ. ಆ ರಾಹುವಿನ ಯೋಗ ಫಲ Kumba Rashi ಗಿದೆ. ಜೊತೆಯಲ್ಲಿ Kumba Rashi ನೋಡಿ, ಪಂಚಮದಲ್ಲಿ ಗುರು, ಗುರುವಿನ ಬಲ ಇಲ್ಲ. ಪಂಚಮದಲ್ಲಿ ಗುರು ಬಂದಾಗ ಗುರುವಿನ ಬಲ ಕಡಿಮೆ. ಆದರೆ ಆರನೇ ಮನೆಯಲ್ಲಿ ಶುಕ್ರ ಇದನ್ನಲ್ಲ, ಹಣಕಾಸಿನ ಕಾರಕ. ಆರನೇ ಮನೆಯಲ್ಲಿರುವಂತಹ ಹಣಕಾಸಿನ ಗುರುವಿನ ಶುಕ್ರನ ಬಲ Kumba Rashi ಗೆ ತುಂಬ ಚೆನ್ನಾಗಿದೆ. ಜೊತೆಯಲ್ಲಿ ಆರನೇ ಸ್ಥಾನದಲ್ಲಿ ಬುಧನೂ ಬರ್ತಾನೆ. ಬುಧ ಮತ್ತು ಶುಕ್ರನ ಯೋಗ ಫಲ Kumba Rashi ಗೆ ಬರೋದ್ರಿಂದ ಹಣಕಾಸಿನ ಗಳಿಕೆ ಈಗ ಚೆನ್ನಾಗಿರುತ್ತೆ. 7.5 ನಿಮಗೆ ಗೊತ್ತಾಗೋದೇ ಇಲ್ಲ ಈ ಒಂದೆರಡು ವರ್ಷ ನಿಮಗೆ. ಇದು ವರ್ಷ ಕಷ್ಟಪಟ್ಟಂಥ ಕಷ್ಟಗಳು ಅನೇಕ ಅನೇಕ ಇರುತ್ತೆ. ಆದರೆ ಈ ಶ್ರಾವಣ ಮಾಸದಲ್ಲಿಂದ ಆರಂಭವಾಗುವಂತಹ ಒಂದು ರೀತಿಯಾದಂಥ ಪಾಸಿಟಿವ್ ಎನರ್ಜಿ, ಒಂದು ರೀತಿಯಾಗುವಂಥ ಲಾಭದ ದಿನಗಳು ನಿಮಗೆ ಉತ್ತಮವಾದಂಥ ಫಲಗಳನ್ನು ಕೊಡ್ತಾ ಹೋಗ್ತಿರ್ತಾರೆ. ವ್ಯವಹಾರದಲ್ಲಿ ಪ್ರಗತಿ ಕಾಣುತ್ತೆ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ ಬರುತ್ತೆ. ನಿಮ್ಮ ಬುದ್ಧಿಶಕ್ತಿ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ್ದು ಕೆಟ್ಟದು ಯಾವ್ದು ಒಳ್ಳೇದು, ಒಳ್ಳೆ ಒಳ್ಳೆ ಆಲೋಚನೆಗಳನ್ನು ಮಾಡಕ್ಕೆ ಬಿಡುತ್ತೆ ಅದನ್ನು ನಿಮಗೆ. ಮತ್ತು ನಿಮ್ಮ ಹಾಕಿದಂಥ ಬಿಸ್ನೆಸ್ಸು, ಹಾಕಿದಂಥ ಬಂಡವಾಳ ಒಂದಕ್ಕಿಂತಲೂ ಲಾಭ ಗಳಿಕೆ ಮಾಡುವಂತಹ ಯೋಗ ಫಲ ಶುಕ್ರಗ್ರಹ ಕೊಡ್ತಾನೆ.
ಜೊತೆಲಿ ಮದುವೆ ಮಂಜುಗಳಾಗುವಂಥ ಯೋಗ ಫಲವನ್ನು ತಂದು ಕೊಡ್ತಾನೆ ಅವನು. ಶುಭ ಕಾರ್ಯಗಳ ಒಳ್ಳೊಳ್ಳೆ ಆಲೋಚನೆಗಳನ್ನು ಮಾಡ್ತಿರ್ತಾನೆ, ಒಳ್ಳೆ ಆಧ್ಯಾತ್ಮಿಕವಾದಂಥ ವಿಚಾರಗಳನ್ನು ತಿಳ್ಕೊಳ್ತಾನೆ, ಒಳ್ಳೊಳ್ಳೆ ಸ್ನೇಹಿತರ ಸಂಬಂಧಗಳನ್ನು ಮಾಡ್ತಾನೆ. ಎಲ್ಲವೂ ಅನುಕೂಲವಾಗುವಂಥ ವಾತಾವರಣಗಳಾಗಿದ್ದು ಇದುವರೆಗೂ ನಷ್ಟವನ್ನು ಏನು ಪಟ್ಟು ಆ ನಷ್ಟವೆಲ್ಲ ಲಾಭಕ್ಕೆ ತಿರುಗುವಂಥ ಶುಭ ದಿನಗಳು ಈಗ Kumba Rashi ಗೆ August ತಿಂಗಳಿಂದ ಬರುತ್ತೆ. Kumba Rashi ಗೆ ಯೋಗ ಫಲ ಯಾರಿಂದ ಬರುತ್ತೆ? ರಾಹು ಮತ್ತು ಶುಕ್ರ ಬುಧನ ಫಲಗಳು ತುಂಬ ಚೆನ್ನಾಗಿರೋದ್ರಿಂದ ಅವನ ಯೋಗ ಫಲ ಚೆನ್ನಾಗಿ ಸಿಗುತ್ತೆ. ಇದೆಲ್ಲವೂ ಆದ್ಮೇಲೆ ಸಪ್ತಮದಲ್ಲಿ ಕೇತುಗ್ರಹ ಇದ್ದಾನೆ, ಅವನಿಂದನೂ ಯೋಗ ಫಲ ಇದೆ ನಿಮಗೆ. ನಾವು ಯಾರನ್ನೋ ನಾವು ಅಲಕ್ಷ್ಯವನ್ನು ಮಾಡ್ಬಿಡ್ತಾರೆ, ಇವನ್ ಕೈಲಿಂದ ಏನಾಗತ್ತೆ ರೀ, ಅವನ ಹತ್ರ ಏನು ಹೇಳ್ಬೇಡ್ರಿ, ಅವನೇನು ಮಾಡ್ಕೊಬೇಡ್ರಿ ಅಂತಾರೆ. ಅವ್ನು ಇದ್ದಕ್ಕಿದ್ದನ್ನೇ ಬಂದು ಹೆಲ್ಪ್ ಮಾಡ್ಬಿಡ್ತಾನೆ, ಇದ್ದಕ್ಕಿದ್ದಾಗ ನಿಮ್ಮನ್ನು ಅವ್ನ ಫ್ರೆಂಡ್ ಆಗ್ಬಿಡ್ತಾನೆ, ಇದ್ದಕ್ಕಿದ್ದ ಅವನಿಂದ ಲಾಭ ಸಿಕ್ಬಿಡುತ್ತೆ. ಆ ವ್ಯಕ್ತಿ ನಿಮಗೆ ಒಂದು ಎಲೆ ಮೆರೆ ಕಾಯಿ ರೀತಿಯಲ್ಲಿ ಇರ್ತಾನೆ, ಅವನಿಂದ ನಿಮಗೆ ಲಾಭ ಸಿಗುವಂಥ ವಾತಾವರಣ ನಿಮಗೆ ಸಪ್ತಮದಲ್ಲಿ ಇರುವಂಥದ್ದು. ಜೊತೆಯಲ್ಲಿ ನಿಮಗೆ ಸಪ್ತಮದಲ್ಲಿ ಅದೇ ರವಿ ಚಂದ್ರ ಬಂದಾಗ ಸ್ವಲ್ಪ ನಿಮ್ಮ ಬಗ್ಗೆ ಹೊಟ್ಟೆ ಉರಿ ಪಡುವಂಥ ಜನಗಳಿದ್ದಾರೆ. ನಿಮ್ಮನ್ನೇನು ಮಾಡೋಕ್ಕಾಗಲ್ಲ, ಆದ್ರೂ ಅವರು ಹೊಟ್ಟೆ ಉರಿ ಪಡ್ತಿರ್ತಾರೆ. ದೂರದಲ್ಲಿ ನೋಡಿ ನಿಮ್ಮ ಬೆಳವಣಿಗೆ ನೋಡಿ, ಏನಯ್ಯ ನೆನ್ನೆ ಮೊನ್ನೆ ಹಂಗಿದ್ದ, ಯಾವ್ದಲ್ಲ ಹರ್ಕಾಸಿ ಗಾಡಿ ಇಟ್ಕೊಂಡು ನೋಡೋದು, ಈಗ ನೋಡಪ್ಪ ಅವನು ಹೆಂಗಿದ್ದಾನೆ ಅಂತ ಈ ರೀತಿಯಾದಂಥ ಮಾತುಗಳನ್ನು ಆಡುವಂಥ ಜನಗಳಿರ್ತಾರೆ. ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಎಲ್ಲ ಗ್ರಹಗಳು ಚೆನ್ನಾಗಿದ್ದಾಗ ಚೆನ್ನಾಗಿರುತ್ತೆ. ನಿಮ್ಮ ರಾಶಿಯಾಧಿಪತಿ ಬಂದು ಶನಿಗ್ರಹ ಆಗಿರ್ತಾರೆ. ಕೋಪ ಬೇಗ ಬಂದ್ಬಿಡುತ್ತೆ. ಕೋಪ ಬಂದಾಗ ನೀವು ಜಾಸ್ತಿ ಕೈ ಮಾಡಕ್ಕೆ ಹೋಗ್ತೀರಿ ಎಲ್ಲರ ಮೇಲೂ. ಬೇಗ ಮಾತೆತ್ತರೆ ಮಕ್ಕಳು ಹೊಡೆಯೋದು, ಮಾತೆತ್ತರೆ ಹೆಂಡತಿ ಹೊಡೆಯೋದು, ಮಾತೆತ್ತರೆ ಸುಮ್ಮನೆ ಕಾಲು ಕರ್ಕೊಂಡು ಜಗಳ ಮಾಡೋದು, ಇದನ್ನು ಮಾಡಬಾರ್ದು. ಇದೇ ನಿಮ್ಗೆ ನಿಮ್ಮ ನೆಗೆಟಿವ್ ಪ್ರಾಬ್ಲಮ್. ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಬೇಕು. ಯಾವುದೇ ಮಾಡ್ಬೇಕಾದ್ರೂ ದೀರ್ಘವಾಗಿ ಆಲೋಚನೆ ಮಾಡಬೇಕು. ಸುಮ್ಮನೆ ಎಲ್ಲರ ಮಕ್ಕಳ ಮೇಲೆ ಕೈ ಮಾಡೋದು, ಮಕ್ಕಳು ನಿಷ್ಠುರ ಆಗ್ಬಾರ್ದು. ನೀವು ನಿಷ್ಠುರ ವ್ಯಕ್ತಿಗಳೇ, ನೀವು ಭಾಳ ಸ್ಟ್ರಿಕ್ಟಾಗಿರ್ತೀರಿ. ಅದು ಬರೀ ಮಾತಲ್ಲಿರಬೇಕು, ಕೈನಲ್ಲಿ ಹೋಗ್ಬಾರ್ದು. ಅದು ಬಂದಾಗ ನಿಮ್ಮ ಪ್ರೀತಿ ಪಡ್ತಿರುವಂಥ ನಿಮ್ಮ ಕುಟುಂಬನೂ ಸಹಿತ ನಿಮ್ಮನ್ನು ಇವಯ್ಯ ಬಂದ ಅನ್ನೋ ರೀತಿಲಿ ಆಗ್ಬಿಡುತ್ತೆ. ಯಾಕಾದ್ರೂ ಬಂದೋ, ಎಷ್ಟೊತ್ತಿಗೆ ಹೋಯ್ತಾನೋ ಅನ್ನೋ ರೀತಿಲಿ ಆಗ್ಬಿಡುತ್ತೆ. ಅದನ್ನ ಇಟ್ಕೊಳ್ಬಾರ್ದು. ದೀರ್ಘವಾಗಿ ಆಲೋಚನೆ ಮಾಡಿ, ಎಲ್ಲ ಪ್ರೀತಿ ಮಾಡಿ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಜೊತೆಯಲ್ಲಿ ಅನುಕೂಲವಾದಂಥ ದಿನಗಳು ಬಂದಾಗ ಚೆನ್ನಾಗಿ ಬೆಳೆಸ್ಕೊಳ್ಬೇಕು. ಅದೆಲ್ಲವೂ ಅನುಕೂಲವಾಗಿರುವಂಥ ದಿನಗಳಿದೆ. ನಿಮ್ಮ ರಾಶ್ಯಾಧಿಪತಿ ಬಂದು ಶನಿಗ್ರಹನೇ. ನಿಮಗೆ ಅಧಿಪತಿ ಲಾಭದಲ್ಲಿರುವಂಥವನು ಶುಕ್ರಗ್ರಹ, ರಾಹುಗ್ರಹ, ಕೇತುಗ್ರಹ, ಎಲ್ಲ ಗ್ರಹಗಳ ಅನುಕೂಲವಾಗಿರುವಂಥದ್ದು. ಆದ್ದರಿಂದ ನಿಮ್ಮ ರಾಶ್ಯಾಧಿಪತಿನ ಚೆನ್ನಾಗಿ ಇಟ್ಕೊಳ್ಳಿ. ನೀವು ಶನಿಯ ಉಪಾಸನೆ, ಹನುಮಂತನ ದೇವಸ್ಥಾನ, ಪಂಚಮುಖಿ ಹನುಮಂತನ ಅಥವಾ ಹನುಮಂತ ದೇವಸ್ಥಾನ ಸಾಕರಿಸಬೇಕು. ಅವನನ್ನು ಚೆನ್ನಾಗಿ ನೀವು ಇಟ್ಕೋಬೇಕು. ಅವನ್ನ ಸದಾಕಾಲ ಹನುಮಂತನ ಧ್ಯಾನ. ನೀವು ಮಾತೆತ್ತರೆ ಜೈ ಹನುಮಾನ್ ಅನ್ಬೇಕು. ಅವ್ನ ಹಿಡ್ಕೊಂಡ್ರೆ ಅವನ ಹೆಸರಿಂದ ರಾಮ ಬರ್ತಾನೆ, ಅವನಿಂದ ಶಿವ ಬರ್ತಾನೆ, ಅವನಿಂದ ವಿಷ್ಣು ಬರ್ತಾನೆ, ಅವರಿಂದ ಶನಿಗ್ರಹನೂ ಬರ್ತಾರೆ. ಜೈ ಹನುಮಾನ್. ಇಷ್ಟನ್ನ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ ಯಾವಾಗಲೂ. ಜಯ ಹನುಮಾನ ಜ್ಞಾನ ಗುಣ ಸಾಗರ, ಜಯ ಕಪೀಶಲುಕು ಲೋಕಹುದಾನ. ಆರಾಮಾಗಿ ಭಗವಂತನ ಧ್ಯಾನವನ್ನು ಮಾಡ್ತಾರೆ. ತುಂಬ ಅನುಕೂಲಕರವಾದಂಥ ದಿನಗಳು ನಿಮಗೆ ಖಂಡಿತವಾಗಿ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.